ಇನ್ನು ದರ್ಶನ್ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೇನೋ ಶಿಫ್ಟ್ ಆದ್ರು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ರೂ ಕೂಡ ಪರಪ್ಪನ ಅಗ್ರಹಾರದ ಬೇಕರಿ ಸಂಕಷ್ಟ, ಬೇಕರಿ ರಘುವಿನ ಸಂಕಷ್ಟ ಏನಿದೆ ಅದು ಬೆಂಬಿಡದೆ ಕಾಡ್ತಾ ಇದೆ. ಇನ್ನು ನಾಗನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಬೇಕಾಗಿ ಬಂತು. ಅನೇಕ ಸಮಸ್ಯೆಗಳು ಕೂಡ ಎದುರಾಯಿತು. ನಾಗನ ಒಂದು ಆ ಸಹಾಯ ಸಂಘ ಬೆಳೆಸ್ ಬೆಳೆಸಿದ್ದಕ್ಕೆ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆಗಬೇಕಾಗಿ ಬಂತು. ಆದರೆ ಬೇಕರಿ ರಘು ಏನಿದ್ದಾನೆ ಆತನಿಂದ ಮತ್ತೊಂದು ಕೇಸ್ ಇದೀಗ ದಾಖಲಾಗಿದೆ. ಆತನ ಒಂದು ಸಂಘದಿಂದಲೂ ಕೂಡ ಈಗ ಮತ್ತೊಂದು ಪ್ರಕರಣ ದರ್ಶನ್ ವಿರುದ್ಧ ದಾಖಲಾಗಿದೆ. ಜೈಲಿನಿಂದ ಒಂದು ಫೋಟೋ ವೈರಲ್ ಆಗಿತ್ತು. ಜೈಲೊಳಗಡೆ ಬೇಕರಿ ರಘು ಜೊತೆಗೆ ಕುಳಿತುಕೊಂಡು ಮಾತನಾಡ್ತಾ ಇರುವಂತಹ ಒಂದು ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಈ ಒಂದು ಫೋಟೋ ವೈರಲ್ ಆಗ್ತಾ ಇದ್ದಂತೆ ದರ್ಶನ್ಗೆ ಕಂಟಕ ಎದುರಾಗ್ತಾ ಇದೆ. ಆರೋಪಿ ದರ್ಶನ್ ವಿರುದ್ಧ ಮತ್ತೊಂದು ಪ್ರಕರಣ ದಾಖಲಾಗಿದೆ. ಈ ಕೈದಿ ಏನಿದ್ದಾನೆ ಬೇಕರಿ ರಘು, ಈತ ದರ್ಶನ್ ಸೆಲ್ ಒಳಗಡೆ ಬರೋದಕ್ಕೆ ಹೇಗಾಯಿತು, ಹೇಗೆ ಸಾಧ್ಯ ಆಯಿತು? ಅದೇ ರೀತಿಯಾಗಿ ದರ್ಶನ್ ಯಾವ ಕಾರಣಕ್ಕಾಗಿ ಆತನ ಜೊತೆಗೆ ಕೂತ್ಕೊಂಡು ಕಷ್ಟ ಸುಖ ಮಾತನಾಡ್ತಾ ಇದ್ರು? ಈ ರೀತಿಯಾಗಿ ಹತ್ತು ಹಲವಾರು ಪ್ರಶ್ನೆಗಳು ಎದುರಾಗ್ತಾ ಇದೆ. ಇನ್ನು ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇದೀಗ ದರ್ಶನ್ ವಿರುದ್ಧ ಒಂದು ಪ್ರಕರಣ ಕೂಡ ದಾಖಲಾಗ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ಗೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಜೈಲಿನಲ್ಲಿ ಅವರು ಅನೇಕ ರೂಲ್ಸ್ಗಳನ್ನ ಬ್ರೇಕ್ ಮಾಡಿದ್ದಾರೆ. ಜೈಲಿನಲ್ಲಿ ಅನೇಕ ರೂಲ್ಸ್ಗಳನ್ನ ಬ್ರೇಕ್ ಮಾಡಿದ್ದಾರೆ. ಇದೇ ಕಾರಣಕ್ಕಾಗಿ ಜೈಲಿನಲ್ಲಿ ಅವರಿಗೆ ಸಿಗಬೇಕಾದಂತಹ ಕೆಲವು ಏನು ಹೆಚ್ಚುವರಿ ಫೆಸಿಲಿಟಿ ಏನಿದೆ, ಅದು ಮನೆಯೂಟ ಆಗಬಹುದು, ಅದೇ ರೀತಿಯಾಗಿ ಮನೆಯ ಹಾಸಿಗೆ, ತಲೆದಿಂಬು, ಈ ರೀತಿಯಾಗಿ ಕೋರ್ಟ್ ಹೋಗಿದ್ರಲ್ವಾ, ಇದೆಲ್ಲದಕ್ಕೂ ಕೂಡ ದರ್ಶನ್ಗೆ ಹಿನ್ನಡೆ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕಂದ್ರೆ ಅವರು ಯಾವ ರೀತಿಯಾಗಿ ಜೈಲಿನಲ್ಲಿ ನಡೆದುಕೊಂಡಿದ್ದಾರೆ, ಅದೇ ರೀತಿಯಾಗಿ ಅವರ ವರ್ತನೆ ಯಾವ ರೀತಿಯಾಗಿದೆ, ಇನ್ನು ಈ ಆಟಾಟೋಪ ಏನಿದೆ ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳುವಂತಹ ಸಾಧ್ಯತೆ ಇದೆ. ಇದೇ ಕಾರಣಕ್ಕಾಗಿ ದರ್ಶನ್ ಅವರ ಒಂದು ಈ ಒಂದು ಫೋಟೋ ಏನಿದೆ, ಈ ಫೋಟೋಗೆ ಸಂಬಂಧಪಟ್ಟಂತೆ ದರ್ಶನ್ ವಿರುದ್ಧ ಒಂದು ಪ್ರಕರಣ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಯಾವ ರೀತಿಯಾಗಿ ಸಂಕಷ್ಟಗಳು ಎದುರಾಗತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ಈಗ ಮೂರು ಪ್ರಕರಣಗಳು, ಬೇರೆ ಬೇರೆ ಪ್ರಕರಣಗಳು, ಮೂರು ಪ್ರಕರಣಗಳು ದಾಖಲಾಗಿದ್ದಾವೆ. ಈ ಪ್ರಕರಣಗಳೆಲ್ಲವೂ ಕೂಡ ಅದು ಆ ಹೊರಗಡೆಯಿಂದ ಊಟ ತಿಂಡಿ ತರಿಸ್ಕೊಳ್ತಾ ಇರುವಂಥದ್ದಾಗಿರಬಹುದು, ಮೊಬೈಲ್ ಬಳಕೆ ಮಾಡಿಕೊಂಡದ್ದು ಆಗಿರಬಹುದು, ಅದೇ ರೀತಿಯಾಗಿ ಬೇಕರಿ ರಘು ಜೊತೆಗೆ ಕುಳಿತುಕೊಂಡು ಮಾತನಾಡ್ತಾ ಇರುವಂಥದ್ದೇನಿದೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಬೇರೆ ಬೇರೆ ಪ್ರಕರಣಗಳು ದಾಖಲಾಗಿದ್ದಾವೆ. ಇದೆಲ್ಲವೂ ಕೂಡ ದರ್ಶನ್ಗೆ ಸಂಕಷ್ಟ ತಂದೊಡ್ಡುವಂತಹ ಸಾಧ್ಯತೆ ಇದೆ.